ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ನೋಡಿ, ಕಡಲೆಕಾಯಿ ಇಷ್ಟಿದೆ. ಅಂದರೆ ಹಬ್ಬಕ್ಕೆ ತಂದು ಸ್ವಲ್ಪ ನಾನು ಎತ್ತಿಟ್ಟಿದ್ದೆ. ಮೂರು ಗೆಣಸಿದೆ. ಇದನ್ನು ಹೇಗೆ ಬೇಯಿಸೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ಲು, ತಪ್ಪಲೆಯಲ್ಲಿ ನಾನು ಬೇಯಿಸಲ್ಲ. ನೋಡಿ, ತುಂಬ ಬೇಗ ಬೇಯಿಸ್ಬೋದು. ಹೀಗೆ ನೀರು ಹಾಕಿ ಒಂದು ಮೂರು ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಂಡು ಬಿಡ್ತೀನಿ. ಮಣ್ಣಿರುತ್ತಲ್ಲ, ಅದಕ್ಕೆ ಕಡಲೆಕಾಯಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಬೇಕು. ಆಮೇಲೆ ಗೆಣಸು ತೊಳಿತೀನಿ. ಕುಕ್ಕರ್ ತೊಗೊಂಡಿದ್ದೀನಿ, ಚಿಕ್ಕ ಕುಕ್ಕರ್ ಇದು. ಇದರಲ್ಲಿ ತೊಳೆದಿರೋ ಕಡಲೆಕಾಯಿ ಹಾಕ್ತೀನಿ. ಈ ಗೆಣಸು ತೊಳೆದು ಹಾಕಿದ್ದೀನಿ. ಇವಾಗ ಕಡಲೆಕಾಯಿ ಮತ್ತು ಗೆಣಸು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ನಾನಿಲ್ಲಿ ಒಂದು ಚೊಂಬು ನೀರು ಹಾಕಿದ್ದೀನಿ ಅಷ್ಟೇ. ಇವಾಗ ಉಪ್ಪು ಹಾಕೋಣ ಬೇಯೋಕ್ಕೆ. ಉಪ್ಪು ಹಾಕಾಯಿತು. ಇವಾಗ ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚಾಯಿತು. ಇವಾಗ ಗ್ಯಾಸ್ ಹಚ್ಚೋಣ. ಎರಡು ವಿಷಿಲ್ ಕೂಗಿದ್ರೆ ಸಾಕು. ಈ ಥರ ಕುಕ್ಕರಲ್ಲಿ ಕಡಲೆಕಾಯಿ ಗೆಣಸು ಬೇಯಿಸಿದ್ರೆ ಗ್ಯಾಸ್ ಉಳಿತಾಯ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ. ಬೇಗನೂ ಕಡಲೆಕಾಯಿ ಗೆಣಸು ಎರಡು ವಿಷಿಲ್ ಸಾಕು ಅಷ್ಟೇ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹೊಸ್ದಾಗಿ ನೋಡ್ತಾ ಇದ್ದರೆ. ಎರಡು ವಿಷಿಲ್ ಆದಮೇಲೆ ತೋರಿಸ್ತೀನಿ ಗೆಣಸು ಕಡಲೆಕಾಯಿ ಹೇಗೆ ಬೆಂದಿದೆ ಅಂತ. ವಿಷಿಲ್ ಆಗಿದೆ. ಇವಾಗ ವಿಷಿಲ್ ಹೋಗಲಿ, ಆಮೇಲೆ ತೋರಿಸ್ತೇನೆ. ವಿಷಿಲ್ ಹೋಗಿದೆ, ತೆಗ್ದೆ. ಈಗ ನೋಡೋಣ ಹೇಗೆ ಬೆಂದು. ನೋಡಿ, ಕಡಲೆಕಾಯಿ ಗೆಣಸು ಬೇಯಿಸಿದ್ದು ಎರಡು ವಿಷಿಲ್ ಎಷ್ಟು ಬೇಗ ಆಗೋಯ್ತು ನೋಡಿ. ಕಡಲೆಕಾಯಿ ಗೆಣಸು ಗೆಣಸು ಹೆಂಗೆ ಬೆಂದಿದೆ, ಚೆನ್ನಾಗಿ ಸಾಫ್ಟ್ ಇದೆ ನೋಡಿ. ತುಂಬ ಬಿಸಿ ಇದೆ ನೋಡಿ. ಕಡಲೆಕಾಯಿ ಚೆನ್ನಾಗಿ ಬೆಂದಿದೆ ನೋಡಿ. ಕಡಲೆಕಾಯಿ ಬೇಯಿಸಿರೋದು ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಕಡಲೆಕಾಯಿನ ಕುಕ್ಕರಲ್ಲಿ ಬೇಯಿಸಿ ಚೆನ್ನಾಗಿ ಬರುತ್ತೆ ನೋಡಿ. ಇದು ಹಬ್ಬಕ್ಕೆ ತಂದು ಸ್ವಲ್ಪ ಎತ್ತಿಟ್ಟಿದ್ದೆ. ಇವತ್ತು ಶನಿವಾರ, ಸೊ ಮನೆಯಲ್ಲಿ ಮೂರ್ತಿಯವರು ಇದ್ದಾರೆ ಅಂತ ಇವಾಗ ಬೇಯಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಗ್ಯಾಸ್ ಉಳಿತಾಯ ಆಗುತ್ತೆ ಮತ್ತು ಟೈಮ್ ಉಳಿತಾಯ ಆಗುತ್ತೆ. ಬೇಗ ಎರಡು ವಿಷಲಲ್ಲಿ ಕಡಲೆಕಾಯಿ ಗೆಣಸು ಬೇಯಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್. Thank you friends. ಎಲ್ಲರಿಗೂ ವಾರದ ಅಂತ್ಯದ ಶುಭಾಶಯಗಳು. Happy weekend.